ಇದೆ ಸರ್ ಅವ್ರ ಮನೆ. ಯಾರ್ರೀ ಇಲ್ಲಿ? ಭೂಮಿ ಅನ್ನೋರು ಯಾರು ಇಲ್ಲಿ? ಈ ಮನೇಲಿ ಯಾರಿದ್ದೀರಿ?
ಸರ್, ಯಾಕೆ ಸರ್?
ಭೂಮಿ ಅನ್ನೋರು ಯಾರಿಲ್ಲಿ? ನಮ್ಮ ಮಗಳೇ ಸರ್. ಈ ಅತ್ತ ಹೋಗ್ಯವಳೆ. ಈ ಯಾಕೆ ಸರ್? ರಾಕೇಶ್ ಅವರು ಕಂಪ್ಲೇಂಟ್ ಮಾಡಿದ್ದಾರೆ, ನನ್ನ ಹೆಂಡ್ತಿ ಕಿಡ್ನಾಪ್ ಮಾಡಿದ್ದಾರೆ ಭೂಮಿಯವರು ಅಂತ ಹೇಳಿ ಕಂಪ್ಲೇಂಟ್ ಮಾಡಿದ್ದಾರೆ. ಅದಕ್ಕೆ ಭೂಮಿಯವ್ರನ್ನ ವಿಚಾರಣೆ ಮಾಡೋದಕ್ಕಂತೇಳಿ ಬಂದಿದ್ದೀವಿ. ಬರೀ ವಿಚಾರಣೆ ಮಾಡೋದಕ್ಕೋಸ್ಕರ ಕರ್ಕೊಂಬಂದಿದ್ದೀನಿ ನಾನು. ವಿಚಾರಣೆ ಮಾಡಿಕೊಂಡು ಹೋಗ್ತಾರೆ. ಒಪ್ಕೊಂಡ್ರೆ ಸರಿ, ಒಪ್ಕೊಂಡಿಲ್ಲ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ ಅಷ್ಟೇ.
ಪೊಲೀಸ್ ಬಂದಿದ್ದಾರೆ. ಭೂಮಿ, ಭೂಮಿ, ಪೊಲೀಸ್ನವ್ರು ಬಂದಾರ ಕಣಮ್ಮ. ನಮಗೆ ಭಯವಾಗ್ತೈತೆ, ಭಯವಾದಂಗೆ ಆಗ್ತೈತೆ. ಗೊತ್ತಾಯ್ತಪ್ಪ, ಪೊಲೀಸ್ ಬಂದಿದ್ದಾರೆ ಅಂತ ಗೊತ್ತಾಯಿತು ನನಗೆ. ನಾನೆಲ್ಲ ಮಾತಾಡ್ತೀನಿ ಅವ್ರ ಹತ್ರ. ನೀವು ಹೋಗಲ್ಲಿ ಕುಕ್ಕ ಹೋಗ್ರಿ, ಭಯ ಪಡೋ ಅಂಥದ್ದೇನಿಲ್ಲ, ಹೆದ್ರುಕೋಬೇಡ್ರಿ ನೀವು, ಸರಿನಾ? ಧೈರ್ಯವಾಗಿರ್ರಿ, ಏನಾಗಿಲ್ಲ. ನಾವೇನೋ ತಪ್ಪು ಮಾಡಿಲ್ಲ ಅಂದಮೇಲೆ ನಾವು ಯಾಕೆ ಹೆದ್ರುಕೋಬೇಕು? ಧೈರ್ಯವಾಗಿರ್ರಿ. ಅಲ್ಲ ಕಣಮ್ಮ, ನನಗೊಂಥರ ಭಯವಾದಂಗೆ ಆಗ್ತೈತೆ. ಹೆದ್ರಿಕೆ ಬಿಡ್ರಿ, ಹೋಗಲ್ಲಿ ಕುತ್ಕೊ ಹೋಗ್ರಿ ಸುಮ್ಮನೆ. ಇಲ್ಲಾಂದ್ರೆ ಒಳಕಾದ್ರೂ ಹೋಗ್ರಿ ನೀವು. ನೀವು ಹೆದರ್ತೀರ, ಪೊಲೀಸ್ ಅಂದರೆ ತುಂಬ ಹೆದ್ರ್ಕೊಂತೀರಾ, ಹೋಗ್ರಿ.
ಈ ಹುಡುಗಿನೇ ಸರ್. ಇಲ್ಲಿ ನೋಡಿ, ನಿಮ್ಮ ಮೇಲೆ ಕಂಪ್ಲೇಂಟ್ ಬಂದಿದೆ. ರಂಜಿತಾ ಅವ್ರಿಗೆ ಕಿಡ್ನಾಪ್ ಮಾಡಿದ್ದೀರಾ ನೀವು ಅಂತೇಳಿ ನಿಮ್ಮ ಮೇಲೆ ಕಂಪ್ಲೇಂಟ್ ಬಂದಿದೆ. ಇವ್ರು ಕಂಪ್ಲೇಂಟ್ ಮಾಡಿದ್ದಾರೆ. ಇವ್ರು ಬಿಟ್ಟರೆ ನಮ್ಮ ಹೆಂಡ್ತಿ ಯಾರೂ ಇವತ್ತು ಕಿಡ್ನಾಪ್ ಮಾಡಿಲ್ಲ. ಇವ್ರಿಗೂ ನಮಗೂ ಭಾಳ ದಿವಸದಿಂದನ ಈ ಥರ ಇತ್ತು ಜಗಳ. ಜಗಳ ಇರೋದಕ್ಕೋಸ್ಕರ ಈ ರೀತಿ ಮಾಡಿದ್ದಾರೆ ಅಂತೇಳಿ ಇವ್ರು ಕಂಪ್ಲೇಂಟ್ ಮಾಡಿದ್ದಾರೆ. ಯಾಕ್ರಿ ಈ ರೀತಿ ಮಾಡಿದ್ರಿ? ಎಲ್ಲಿರಿ, ಎಲ್ರಿ ರಂಜಿ ಅವ್ರು? ಎಲ್ರಿ ರಂಜಿತಾ ಅವ್ರು ಎಲ್ಲಿದ್ದಾರೆ?
ಇಲ್ಲ ಸರ್, ನನಗಂತೂ ಗೊತ್ತಿಲ್ಲ. ನಾನು ಇದಕ್ಕೆ ಕಾರಣ ಅಲ್ಲ ಸರ್. ನಾನು ಈ ರೀತಿ ಮಾಡೋ ಅಂಥವಳಲ್ಲ ಸರ್. ಪ್ಲೀಸ್ ಸರ್, ನನಗೆ ಗೊತ್ತಿಲ್ಲ ಸರ್. ನಾನು ಹೇಳೋದ ಕೇಳಿ ಸರ್. ಸುಮ್ಮನೆ ಯಾಕೆ ನನ್ನ ಮೇಲೆ ಈ ರೀತಿ ನೀವು ಅನುಮಾನ ಪಡ್ತಾ ಇದ್ದೀರಾ? ಇಲ್ಲ ಸರ್, ನಾನು ಆ ರೀತಿ ಮಾಡೋ ಅಂಥವಳಲ್ಲ ಸರ್.
ಮತ್ತು ಇನ್ಯಾರೋ ನಮ್ಮ ರಂಜಿತಾಗೆ ಕಿಡ್ನಾಪ್ ಮಾಡಿದರು. 3-4 ದಿವಸ ಆಯ್ತಲ್ಲ ಇಲ್ಲಿಗೆ. 3-4 ದಿವಸದಿಂದ ಅವಳ ಫೋನೂ ಹೋಗ್ತಾ ಇಲ್ಲ. ಅವಳು ಇವತ್ತು ಎಲ್ಲಿದ್ದಾಳೆ ಅಂತ ಗೊತ್ತಿಲ್ಲ, ಎಲ್ಲಿಗೆ ಹೋಗಿದ್ದಾಳೆ ಅಂತ ಗೊತ್ತಿಲ್ಲ. ಮತ್ತು ನನ್ನ ಹೆಂಡ್ತಿ ಎಲ್ಲಿಗೆ ಹೋದ್ಲು?
ನಿನ್ನ ಹೆಂಡ್ತಿ ಎಲ್ಲೋಗಿದ್ದಾಳೋ ಏನೋ ಸುತ್ತರಿಯೋಕ್ಕೆ. ನಿನ್ನ ಹೆಂಡ್ತಿ ಫೋನ್ ಮಾಡಿ ತಿಳ್ಕೊಳ್ಳೋ. ನನ್ನ ಹೆಂಡ್ತಿಗೆ ಯಾಕೋ ಕೇಳ್ತಾ ಇದೆಯಾ? ನನ್ನ ಹೆಂಡ್ತಿ ಮೇಲೆ ಯಾಕೋ ನೀನು ಈ ಥರ ಕಂಪ್ಲೇಂಟ್ ಕೊಟ್ಟಿದ್ಯಾ? ಸುಮ್ಮನೆ ಸುಮ್ಮನೆ ಈ ಥರ ಕಂಪ್ಲೇಂಟ್ ಕೊಟ್ಟಿದ್ಯಲ್ಲ, ನಾಚಿಕೆ ಆಗೋದಿಲ್ವಾ ನಿನಗೆ? ಹಾಂ, ಯಾಕೋ ಈ ರೀತಿ ಮಾಡ್ತಾ ಇದೆಯಾ? ನಾವೇನೇ ಇದ್ದರೂ ಎದುರಿಗೆ ಮಾತಾಡ್ತೀವಿ ಹೊರತು ನಾವು ಈ ಥರ ಎಲ್ಲನ ಕಿಡ್ನಾಪ್ ಮಾಡೋದು ಅಂತ ಬುದ್ಧಿ ಇಲ್ಲ ನಮ್ಮ ಹತ್ರ.
ಹೌದು ಸರ್, ನನಗೆ ಗೊತ್ತಿಲ್ಲ, ಎಲ್ಲಿದ್ದಾಳೆ ಏನು ಅಂತ ಗೊತ್ತಿಲ್ಲ ಸರ್. ನಾವು ಆ ರೀತಿ ಏನು ಮಾಡೋ ಅಂಥವ್ರಲ್ಲ ಸರ್. ನಮಗೂ ಅವ್ರಿಗೂ ಜಗಳ ಇರ್ಬೋದು, ಜಗಳ ಮಾಡ್ಕೊಂಡಿಲ್ಲ ಅಂತೆಲ್ಲ ಮಾಡ್ಕೊಂಡಿದ್ದೀವಿ. ಆದರೆ ಈ ರೀತಿ ಎಲ್ಲ ಮಾಡೋ ಅಂಥ ಮನಸ್ಸಿಲ್ಲ ಸರ್ ನಮಗೆ. ಏನೋ ಎದ್ರಿಗೆ ಬದ್ರಿಗೆ ಜಗಳ ಆಡ್ಬೋದು, ಹೊಡೆದಾಡ್ಬೋದು, ಅಷ್ಟು ಬಿಟ್ಟರೆ ಬೇರೆ ಅಂಥದ್ದೇನೂ ಇಲ್ಲ ಸರ್. ನಾವು ನೋಡಿಲ್ಲ ಸರ್ ರಂಜಿತ್ ಅವ್ರನ್ನ, ಖಂಡಿತ ನಾವು ನೋಡಿಲ್ಲ. ರಂಜಿತ್ ಅವ್ರನ್ನ ನಾವು ಖಂಡಿತ ಕಿಡ್ನಾಪ್ ಮಾಡಿಲ್ಲ ಸರ್.
ಏ ಪಾಪ, ಇವ್ರು ಯಾತಕ್ಕೆ ಹಂಗೆ ಮಾಡ್ಯಾರು? ಸುಮ್ಮನೆ ಇರ್ದ ಅಲ್ದಲ್ಲೇ. ಏ ಪಾಪ, ನೀನು ಇಲ್ಲದಿದ್ದು ಮಾಡ್ತೀಯಲ್ಲೋ. ಅವಳನ್ನ ಕೇಳಿದ್ರೆ ಅವರು ಅವಳು ಏನಂತ ಹೇಳ್ತಾಳೆ? ಅವಳಂಥವಕ್ಕೆಲ್ಲ ನಾವು ಹೋಗ ಅಂತವಳಲ್ಲ. ಏ ಹೇಳು, ನೀನು ಏನಲ್ಲ ಪಾಪ ನೀನು.
ಮತ್ತು ನನ್ನ ಹೆಂಡ್ತಿ ಎಲ್ಲೋದ್ಲಮ್ಮ? ಇವಳು ಕಿಡ್ನಾಪ್ ಮಾಡಿಲ್ಲ ಅಂದಮೇಲೆ ಎಲ್ಲೋದ್ಲು? ಮತ್ತು ನನ್ನ ಹೆಂಡ್ತಿ ಬರಬೇಕಾಗಿತ್ತಲ್ಲ. ಬೆಳಗ್ಗೆ ಹೋಗಿದ್ದಾಳೆ ಅಂದರೆ ಸಂಜೆ ಮನೆಗೆ ಬಂದುಬಿಡೋಳು. ಎಲ್ಲೇ ಇದ್ದರೂ ಮನೆಗೆ ಬಂದು ಬಿಡೋಳು.
ಬೇರೆ ಯಾರೂ ಇಲ್ವೇನೋ ಹಂಗಾದ್ರೆ ನಿನ್ನ ಹೆಂಡ್ತಿ ಕಿಡ್ನಾಪ್ ಮಾಡಿಸೋರು? ಯಾರ್ಯಾರಿಗೇನು ಅನ್ಯಾಯ ಮಾಡಿದಾಳೋ, ಯಾರ್ಯಾರಿಗೇನು ಮೋಸ ಮಾಡಿದಾಳೋ ಗೊತ್ತಿಲ್ಲ. ಯಾರೋ ಸರಿಯಾಗಿ ಮಾಡಿದ್ದಾರೆ. ಹ್ಞೂ, ನಿನ್ನ ಹೆಂಡ್ತಿ ಮೋಸ ಮಾಡಿರ್ತಾಳೆ, ಯಾರಿಗಾನಾದರೂ ಯಾರಾದರೂ ಮಾಡಿರ್ತಾರೆ ತಗ. ಹಾಂ, ನಮ್ಮ ಮೇಲೆ ಯಾಕೆ ಬಂದಿದ್ಯಾ, ಯಾರು ಏನು ಎತ್ತ ಅಂತೇಳಿ ಸರಿಯಾಗಿ ಕಂಡಿಡ್ದು ಆಮೇಲೆ ಮಾತಾಡೋದು ಕಲಿ ನೀನು. ಯಾರು ಅಂತೇಳಿ ಫಸ್ಟ್ ಕಂಡಿಡಿ.
ಇಲ್ಲಿ ನೋಡಿ, ಅವೆಲ್ಲ ಬೇಡ, ಸುಮ್ಮನೆ ಒಪ್ಕೊಬಿಡಿ. ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ. ನೀವು ಒಪ್ಕೊಂಡ್ರೆ ಒಂದು ಹೋಯ್ತು. ವಿಚಾರಣೆ ಮಾಡೋದಕ್ಕಂತೇಳಿ ಬಂದಿದ್ದೀನಿ. ಎಲ್ಲಿದ್ದಾರೆ ಏನು ಅಂತ ಹೇಳಿದ್ರೆ ನಾವು ಖಂಡಿತ ನಿಮ್ಮನ್ನು ಬಿಡ್ತೀವಿ. ನಿಮ್ಮನ್ನೇನು ಅರೆಸ್ಟ್ ಮಾಡೋದಕ್ಕೆ ಹೋಗೋದಿಲ್ಲ ನಾವು. ನೀವು ಒಪ್ಕೊಂಡಿಲ್ಲ ಅಂದರೆ ಖಂಡಿತ ಅರೆಸ್ಟ್ ಮಾಡ್ತೀವಿ. ಅರೆಸ್ಟ್ ಮಾಡಿ ನಮ್ಮ ಮಾತಿನಲ್ಲಿಯೇ ನಾವು ವಿಚಾರಣೆ ಮಾಡಬೇಕಾಗುತ್ತೆ. ಪೊಲೀಸ್ ಸ್ಟೇಷನಿಗೆ ಬರಬೇಕಾಗುತ್ತೆ ನೀವು. ಅರೆಸ್ಟ್ ಮಾಡಿಬಿಡ್ತೀವಿ. ಅದಕ್ಕೋಸ್ಕರ ಸುಮ್ಮನೆ ವಿಚಾರಣೆಗೋಸ್ಕರ ಬಂದಿರೋದು. ಸುಮ್ಮನೆ ಒಪ್ಕೊಂಡ್ರೆ ಸರಿ. ಅವ್ರು ಹೇಳಿದ್ದಾರೆ ಸರ್, ಅವ್ರು ನನ್ನ ಹೆಂಡ್ತಿ ಎಲ್ಲಿದ್ದಾಳೆ ಅಂತ ಹೇಳಿ ಒಪ್ಕೊಂಡ್ರೆ ನೀವೇನು ಅರೆಸ್ಟ್ ಮಾಡಬೇಡಿ ಸರ್, ಸುಮ್ಮನೆ ವಿಚಾರಣೆ ಮಾಡಿ ಅಂತ ಹೇಳಿ ಅವ್ರು ಹೇಳಿದ್ದಾರೆ ನನಗೆ. ಅದಕ್ಕೋಸ್ಕರ ಎಲ್ಲಿದ್ದಾರೆ, ಏನು, ಎಲ್ಲಿ ಬಚ್ಚಿಟ್ಟಿದ್ದೀರಾ ಅಂತ ಹೇಳಿ ಹೇಳಿ.
ಇಲ್ಲ ಸರ್, ಖಂಡಿತ ಇಲ್ಲ ಸರ್. ನಾನು ಆ ರೀತಿ ಎಲ್ಲನ ಮಾಡೋಕ್ಕೆ ಹೋಗಿಲ್ಲ ಸರ್. ಇಲ್ಲ ಸರ್, ಆ ರೀತಿ ಎಲ್ಲ ಮಾಡೋ ಅಂಥವಳಲ್ಲ ಸರ್ ನಾನು. ನನಗೆ ಗೊತ್ತಿಲ್ಲ ಸರ್, ನಾನು ಕಿಡ್ನಾಪ್ ಮಾಡಿಲ್ಲ ಸರ್, ನಾನು ಮಾಡಿಲ್ಲ ಸರ್, ನಾನು ಕಿಡ್ನಾಪ್ ಮಾಡಿಲ್ಲ. ಸುಮ್ಮನೆ ಸರ್, ಇವರು ಅಣ್ಣ ತಮ್ಮಗಳಿಬ್ರು ಜಗಳ ಆಡ್ತಾರೆ ಹೊರತುನು ಇಂಥವೆಲ್ಲ ಏನು ಮಾಡೋಕ್ಕೋಗಲ್ಲ. ಅಣ್ಣ ತಮ್ಮಂದ್ರು ಅಂದಮೇಲೆ ಜಗಳ ಇದ್ದೇ ಇರ್ತವೆ. ಅದಕ್ಕೇನೆ ವಾರ್ಗಿತ್ತೇರು ಅಂದಮೇಲೆ ಜಗಳ ಇದ್ದೇ ಇರ್ತವೆ. ಜಗಳ ಮಾಡ್ಕೊಂತಾರೆ ಹೊರತುನು ಇವರಲ್ಲ ಸರ್, ಇವ್ರು ಹಂಗೆ ಮಾಡಿಲ್ಲ ಸರ್. ಹ್ಞೂ, ಇವ್ರು ಹಂಗೆ ಮಾಡೋ ಅಂಥವ್ರಲ್ಲ.
ಅಮ್ಮ, ನಿನಗೆ ಗೊತ್ತಿಲ್ಲ, ನೀನು ಸುಮ್ಮನಿರ್ತೀಯಾ?
ಸುಮ್ಮನಿರೋ ಸಾಕು. ಹ್ಞೂ, ಅವಳು ಅಂತ ಮಾಡೋ ಅಂತಾರಲ್ಲ ಅಂತ ಹೇಳ್ತಾ ಇದ್ದೀನಿ. ಓ, ಇವನೊಬ್ಬ ಸುಮ್ಮನೆ ಬಾರು.
ಇಲ್ಲ ಸರ್, ನಾವು ಹಂಗೆ ಮಾಡೋ ಅಂಥವ್ರಲ್ಲ. ನಾವು ಯಾವುದೇ ಕಾರಣಕ್ಕೂ ಇದನ್ನು ಒಪ್ಕೊಳ್ಳೋದಿಲ್ಲ ಸರ್. ನಾವು ಯಾಕೆ ಒಪ್ಕೊಳ್ಳೋಣ? ಮಾಡಿರೋ ಕೆಲಸ ಆದರೆ ಒಪ್ಕೋಬೋದು, ಇಲ್ಲ ಅಂತಂದರೆ ಒಪ್ಕೊಳ್ಳೋಕ್ಕಾಗಲ್ಲ. ಅರೆಸ್ಟ್ ಮಾಡ್ತೀರಾ? ಹಾಂ, ಯಾಕೆ ಅರೆಸ್ಟ್ ಮಾಡ್ತೀರಾ? ಏನು ಕಾರಣ ಇದೆ? ನನ್ನ ಹೆಂಡ್ತಿನೇ ಕಿಡ್ನಾಪ್ ಮಾಡಿದಾಳೆ ಅಂತ ಏನು ಕಾರಣ ಇದೆ? ಏನು ಸಾಕ್ಷಿ ಇದೆ ನಿಮ್ಮ ಹತ್ರ? ಸಾಕ್ಷಿ ತೋರಿಸಿ ಸರ್, ಸಾಕ್ಷಿ ತೋರಿಸಿ, ಆಮೇಲೆ ನೀವು ಬೇಕಾದರೆ ನನ್ನ ಹೆಂಡ್ತಿನ ಅರೆಸ್ಟ್ ಮಾಡಿ.
ಇಲ್ಲಿ ನೋಡಿ ಭೂಮಿ ಅವರೇ, 5ರಿಂದ 10 ನಿಮಿಷ ಟೈಮ್ ಕೊಡ್ತೀನಿ ನಿಮಗೆ. ಅಷ್ಟರೊಳಗೆ ನೀವು ಒಪ್ಕೊಂಡ್ರೆ ಸರಿ, ಇಲ್ಲ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀನಿ. ಎಷ್ಟೊತ್ತು ಕೇಳಿದ್ರು ಇಷ್ಟೇ. 5ರಿಂದ 10 ನಿಮಿಷದೊಳಗೆ ನೀವೇನಿದ್ರೂ ಹೇಳಬೇಕು ಅವ್ರು ಎಲ್ಲಿದ್ದಾರೆ ರಂಜಿತಾ ಅವರು ಅಂತ. ನಾವು ನಿಮ್ಮನ್ನು ಅರೆಸ್ಟ್ ಮಾಡೋದಿಲ್ಲ ಅವಾಗ, ಸರಿನಾ?
ಸರ್, 5ರಿಂದ 10 ನಿಮಿಷ ಎಲ್ಲ ಒಂದು ಗಂಟೆ ಟೈಮ್ ಕೊಟ್ಟರು ನಾನು ಇದೇ ಮಾತೇ ಹೇಳೋದು. ನೀವು ಒಂದಿನ ಹಗ್ಲೆಲ್ಲ ಫುಲ್ ಟೈಮ್ ಕೊಟ್ಟರು ನಾನು ಇದೇ ಮಾತೇ ಹೇಳೋದು. ಅಯ್ಯೋ ದೇವ್ರೆ, ಪೊಲೀಸ್ನವ್ರು ಬಂದವ್ರೆ. ಇಲ್ಲ ಸರ್, ಇವ್ರು ಹಿಂಗೆ ಮಾಡೋ ಅಂಥವ್ರಲ್ಲ. ನೀವು ಯಾಕೆ ಕಣ್ಣವ್ರ ಮಾತು ಕೇಳ್ಕೊಂಡು ಬಂದಿದ್ರಲ್ಲಿ? ಯಾವನ ಸುಮ್ಮನೆ ಕಂಪ್ಲೇಂಟ್ ಕೊಟ್ಟ ಅಂತ ಹೇಳಿ.
ಇಲ್ಲಿ ನೋಡಿಯಮ್ಮ, ಸುಮ್ಮನೆ ಇದ್ದುಬಿಡಿ. ನಿಮ್ಗೆ ಹೆಂಗೆ ವಿಚಾರಣೆ ಮಾಡಬೇಕು ಅನ್ನೋದು ಗೊತ್ತಿದೆ. ನೀವು ಮಾತಾಡಬೇಡಿ, ಸೆಂಟ್ರಲ್ಲಿ ಯಾರೂ ಮಾತಾಡಬೇಡಿ.
ಸರಿ ಸರ್, ಆಯಿತು. ನಿಮ್ಮಂತಕ್ಕೆ ಯಾರೋ ಹೋದ್ರು ಕಣ್ಲಕ್ಕಮ್ಮ. ಹ್ಞೂ, ಯಾರೋ ಬಡ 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 ಹೋದ್ರು, ಯಾರಂಬುದು ಗೊತ್ತಾಗ್ಲಿಲ್ಲ. ಬಾ ನೋಡೋಣದಿಲ್ಲಿ, ಬಾ ನೋಡೋಣ. ಅಲ್ಲ, ನಿಮ್ಮ ಅಣ್ಣನು ನಿಮ್ಮ ಅತ್ತಿಗೆ ಯಾಕಂಗೆ ಹೊಟ್ಟೆ ಉರ್ಕೊಂತಾರೆ ಎಂಬುದೇ ಗೊತ್ತಾಗಲ್ಲಪ್ಪ ನನಗೆ. ಅದೇನಂತ ನಾವು ಮಾಡಬಾರದು ಮಾಡಿದೀವಿ, ಸಾಧಿಸ್ಬಾರದು ಸಾಧಿಸಿದೀವಿ ಅಮ್ಮಂಗೆ. ಎಲ್ಲ ಒಂದು ಸ್ವಲ್ಪ ಗೂಡು ಮಾಡ್ಕೊಂಡಿದ್ದೀವಿ. ಹ್ಞೂ, ಸ್ವಲ್ಪ ಒಂದಿಟ್ಟು ಚಿಕ್ಕದಾಗಿ ಮನೆ ಕಟ್ಕೊಂಡಿದ್ದೀವಿ. ಅದನ್ನು ಏನಷ್ಟು ನೀಟಾಗಿ ಕಟ್ಕೊಂಡಿಲ್ಲ, ಹಂಗೆ ಕಟ್ಕೊಂಡಿದ್ದೀವಿ ಹೆಂಗೋ ಬೇಕಾದಷ್ಟು ಅಷ್ಟೇ. ಅದನ್ನೇ ಚೆನ್ನಾಗಿ ಮಾಡ್ಕೊಂಡಿದ್ದೀವಿ. ಒಂದು ಇಷ್ಟೇ ಆಗ್ಲೇಳು ಸಣ್ಣದು ಮನೆ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಹೊಟ್ಟೆ ಉರ್ಕೊಂತಾರಲ್ಲ ನಿಮ್ಮ ಅಣ್ಣ ಇನ್ನು ನಿಮ್ಮ ಅತ್ತಿಗೆ. ಯಪ್ಪ ದೇವ್ರೆ, ಏನೋ ಅಂಥದ್ದು ಬಿಡಪ್ಪ. ಕೋಟಿಗಟ್ಟಲೆ ಸಂಪಾದನೆ ಮಾಡಿದ್ದಾರೆ, ಎಷ್ಟೊಂದು ಬಿಲ್ಡಿಂಗ್ ಮನೆ ಕಟ್ಟೆವ್ರೆ, ಅವರಂಥ ಮನೆನೂ ಕಟ್ಟಿಲ್ಲ. ಅದೇನೋ ಕಷ್ಟ ಹೊಟ್ಟೆ ಉರ್ಕೊಂತಾರೋ ಏನು.
ಅವರೆಲ್ಲ ಸ್ವಾರ್ಥಿಗಳು ಸಿಂಧು. ಅವರೆಲ್ಲ ನಾವು ಚೆನ್ನಾಗಿರಬೇಕು, ನಾವು ಚೆನ್ನಾಗಿರಬೇಕು, ನಮಗಿನ್ನ ಯಾರೂ ಮೇಲಕ್ಕೆ ಹೋಗ್ಬಾರ್ದು, ನಮಗಿನ್ನ ಕೀಳನ್ನಂಗೆ ಇರಬೇಕು ಅನ್ನೋ ಥರ ಬುದ್ಧಿ ಅವ್ರಿಗೆ. ನಾವು ಮೇಲು ಅನ್ನಿಸ್ಕೋಬೇಕು, ನಾವು ಗ್ರೇಟ್ ಅನ್ನಿಸ್ಕೋಬೇಕು ಅಂತ ಅವ್ರ ಬುದ್ಧಿ ಇರೋದು. ಅವ್ರಿಗೆ ಅದೇ ಇವಾಗ ಮನಸ್ಸಲ್ಲಿ ಇರೋದು ಅಷ್ಟೇ, ಇನ್ನೇನು ಇಲ್ಲ. ಅದಕ್ಕೋಸ್ಕರನೇ ಅವ್ರಿನ್ನು ಇವನು ಮನೆ ಮಾಡ್ಕೊಬಿಟ್ರೆ ನಮ್ಮ ಹತ್ರ ಏನಕ್ಕೂ ಬರೋದಿಲ್ಲ, ನಾವು ಹೇಳ್ದಂಗೆ ಕೇಳೋದಿಲ್ಲ ಅಂತೇಳಿ ನಮ್ಮ ಅಣ್ಣನ ಉದ್ದೇಶ. ನಮ್ಮಣ್ಣ ನಮ್ಮ ಅತ್ತಿಗೆ ಇಬ್ಬರದು ಅದೇ ಉದ್ದೇಶ.
ಅವರಿಬ್ಬಳು ಬಂದೇ ಇಲ್ಲ, ಹೋಗಿ ಕರೆದು ಬರ್ತೀನಪ್ಪ. ನೋಡು, ಬರ್ಬೇಕಂಬುದು ಜ್ಞಾನ ಬೇಡ ಅವಕ್ಕೆ. ಅವ್ರ ಒಟ್ಟಿನಲ್ಲಿ ಹೊಟ್ಟೆ ಉರಿ ಕಣಪ್ಪ, ಹೊಟ್ಟೆ ಉರಿಗೆ ಏನೇನೋ ಮಾಡ್ತಾರೆ. ಹ್ಞೂ, ಹೊಟ್ಟೆ ಉರಕ್ಕೆ ನನ್ನ ಮಕ್ಕಳು ಹೊಟ್ಟೆಊರಿಗೆ ಏನಾದರೂ ಮಾಡಿ ಕೆಡಿಸ್ಬೇಕು ಅಂತೇಳಿ ನೋಡ್ತಾ ಇದ್ದಾರೆ ಅಷ್ಟೇ. ಹ್ಞೂ, ಹೋಗಿ ಕರೆದು ಬರೋಗು. ಅಲ್ಲ, ಗೊತ್ತಾಗಲ್ವಾ ಪಂಚಾಯ್ತಿ ಮಾಡ್ತಾರೆ ಬರಬೇಕು ಅಂಬೋದು ಗೊತ್ತಾಗೋದಿಲ್ವೇ ಅವ್ರಿಗೆ? ಹ್ಞೂ, ಹೇಳಿ ಬಂದಿದ್ಯಾ ನನ್ನ ಹೆಸ್ಲೇನೆ ನಾಳೆಗೆ ಬಾ ಅಂತ ಹೇಳಿ ಹೇಳಿ ಬಂದಿದ್ಮೇಲೂ ಯಾಕೆ ಅವರು ಹಿಂಗೆ ಮಾಡ್ತಾ ಇದ್ದಾರೆ? ಅಯ್ಯೋ ದೇವ್ರೇ, ಅವ್ರಿಗೆ ಎಷ್ಟು ಹೊಟ್ಟೆ ಉರಿ ಐತಪ್ಪ. ಅದೇ ಮತ್ತೆ ಆವಾಗಿಂದಲೂ ನೋಡ್ತಾ ಇದ್ದೀನಿ, ಬತ್ತಾನೇನೋ ಅಂತ ಬರಲಿಲ್ಲ. ಹೋಗಿ ಕರೆದು ಬತ್ತೀನಮ್ಮ. ಹ್ಞೂ, ಹೋಗಿ ಕರೆದು ಬಾರಪ್ಪ, ಅದೇನು ತೀರ್ಮಾನ ಮಾಡ್ಕ್ಯಾ ಅಂತ ಹೇಳಿ ಕರೆದು ಬರ್ತೀನಿ. ಬರ್ರಿ ನೀವು ಹಂಗೆ ಎಲ್ಲರೂ ಬಂದವ್ರೆ, ನೀವು ಬರ್ರಿ. ಹ್ಞೂ, ಗೌಡ್ರಿಗೆ ಹೇಳಿ ಬಂದಿದ್ದೆ, ಗೌಡ್ರು ಬಂದವ್ರೆ, ಅಲ್ಲೇ ದೇವಸ್ಥಾನಕ್ಕೆ ಕರ್ಕೊಂಬರಮ್ಮ ಅಂದರು, ಅದಕ್ಕೆ ದೇವಸ್ಥಾನಕ್ಕೆ ಬರ್ರಿ.
ಸರಿ ಆಯಿತು, ಬತ್ತೀವ, ಅವ್ನು ನಂಗೆ ಕರ್ಕೊಬರೋ ಹೋಗು. ನಮ್ಮ ಮೇಲೆ ಯಾಕೆ ಇಷ್ಟೊಂದು ಹೊಟ್ಟೆ ಕಿಚ್ಚು ಅನ್ನೋದು ಗೊತ್ತಿಲ್ಲ ನಮ್ಮ ಅಣ್ಣಗೂ ನಮ್ಮ ಅತ್ತಿಗೆಗೂ. ಇಲ್ಲಿ ನಮಗಿನ್ನ ಮುಂದುವರೆದು ಬಿಡ್ತಾರೋ ಅಂತೇಳಿ ಒಂದು ಹೊಟ್ಟೆ ಕಿಚ್ಚು ಅಷ್ಟೇ. ಅವರಂಥ ಮನೆ ನಾವೇನು ಕಟ್ಟಿಲ್ಲ, ಅವ್ರದ್ದಂಥ ಅರಮನೆ ಅಂತ ಮನೆಯನ್ನು ನಾವೇನು ಮಾಡ್ಕೊಂಡಿಲ್ಲ. ನೋಡ್ರಿ ಯಾವ ರೀತಿ ಅವರು ಹೊಟ್ಟೆ ಉರ್ಕೊಂತಾರೆ ಅಂತೇಳಿ ನೋಡ್ತಾ ಇರಿ. ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.